ನಮಸ್ಕಾರ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯರೇ, ಇವತ್ತು ತುಂಬ ನೋವಿನ ಒಂದು ಸಂಗತಿಯನ್ನು ಮುಂದಿಟ್ಟುಕೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ತಮಗೆಲ್ಲ ಗೊತ್ತಿರುವಂತೆ ಇದೇ 2025ರ ಏಪ್ರಿಲ್ 22ರಂದು ಭಾರತದ ಭೂಶಿರ ಎಂದು ಕರೆಸಿಕೊಂಡ, ಭಾರತದ ಭೂಸ್ವರ್ಗ ಅಂತ ಕರೆಸಿಕೊಂಡಂತಹ ಜಮ್ಮು ಕಾಶ್ಮೀರಿನ ಪಹಲ್ಗಾಮ್ ಅನ್ನುವಂಥ ಪ್ರದೇಶದಲ್ಲಿ ಏನು ಭಾರತೀಯ ಹಿಂದೂಗಳು ಪ್ರವಾಸಕ್ಕೆಂದು ಬಂದಿರ್ತಾರೆ. ಅಲ್ಲಿ 4 ಜನ ಭಯೋತ್ಪಾದಕರು ಹಿಂದೂಗಳನ್ನೇ ಗುರಿಯಾಗಿ ಇಟ್ಟುಕೊಂಡು ಕೇವಲ ಪುರುಷರನ್ನು ಮಾತಾಡಿಸಿ ಅವರ ಧರ್ಮವನ್ನು ಗುರುತಿಸಿ ಅವರು ಹಿಂದೂಗಳ ಎಂದು ಕನ್ಫರ್ಮ್ ಆದಮೇಲೆ ಅವರನ್ನು ಅತ್ಯಂತ ಸಮೀಪದಿಂದ ಗುಂಡಿಕ್ಕಿ ಕೊಂದಿರುವಂಥದ್ದು. ಸುಮಾರು 27 ಜನ ಅಮಾಯಕರು, ಯಾವುದೇ ತಪ್ಪು ಮಾಡಲಾರ್ದಂತಹ ಭಾರತೀಯರು, ಹಿಂದೂಗಳು ಸಾವನ್ನಪ್ಪಬೇಕಾಯಿತು, ಕೊಲೆಯಾಗಬೇಕಾಯಿತು. ಅವರ ಕುಟುಂಬದ ಸದಸ್ಯರ ಮುಂದೆಯೇ, ಅವರ ಮಕ್ಕಳ ಮುಂದೆ, ಅವರ ಹೆಂಡಂದಿರ ಮುಂದೆ, ಅವರ ಸಹೋದರ ಸಹೋದರಿಯರ ಮುಂದೆ ಕೊಲೆಯಾಗಿ ಹೋದರು. ಬಹುದೊಡ್ಡ ಕಾಡುವ ಪ್ರಶ್ನೆ ಎಂದರೆ ಆತ್ಮೀಯರೇ, ಅವರು ಯಾವ ತಪ್ಪನ್ನು ಮಾಡಿದ್ದರು? ಯಾವ ತಪ್ಪಿಗಾಗಿ ಆ ಶಿಕ್ಷೆ? ತಮ್ಮ ಪೂರ್ತಿ ತಾವು ಪ್ರಾಮಾಣಿಕವಾಗಿ ದುಡಿದು ಬದುಕಿ ಒಂದು ಪ್ರಕೃತಿ ಸೌಂದರ್ಯವನ್ನು ಆಸ್ವಾದಿಸಲಿಕ್ಕೆ ಅವರು ಜಮ್ಮು ಕಾಶ್ಮೀರಕ್ಕೆ ಪ್ರವಾಸ ಮಾಡ್ತಾರೆ. ಯಾವುದೇ ತಪ್ಪು ಮಾಡದಂತಹ ಜನರಿಗೆ, ಏನೂ ಸಂಬಂಧ ಇಲ್ಲಾರ್ದಂತಹ ಕೆಲವು ಜಿಹಾದಿಗಳು, ಭಯೋತ್ಪಾದಕರು ಅವರನ್ನು ಕೊಂದಿರೋದು ಅತ್ಯಂತ ಖಂಡನೀಯ ಸಂಗತಿ ಮತ್ತು ಇದನ್ನು ಕಠೋರ ಶಬ್ದಗಳಿಂದ ಖಂಡಿಸಬೇಕಾಗ್ತದೆ. ಇದಕ್ಕೆ ತಕ್ಕ ಪರಿಹಾರ ಆಗಬೇಕನ್ನೋದು ಇಡೀ ಭಾರತದ ಮತ್ತು ಬಹುತೇಕ ಜಗತ್ತಿನ ಜನರ ಒಂದು ಅಭಿಪ್ರಾಯ ಆಗಿದೆ. ಆತ್ಮೀಯರೇ, ಘಟನೆಯನ್ನು ಗಮನಿಸಿದಾಗ ಇದೇನೋ ಈ ಹಿಂದೂಸ್ತಾನದಲ್ಲಿ ನಡೆದಂತಹ ಮೊದಲ ಘಟನೆ ಅಲ್ಲ ಮತ್ತು ಇದೇ ರೀತಿ ಮೌನ ಮುಂದುವರೆದರೆ ಇದು ಕೊನೆ ಘಟನೆಯೂ ಅಲ್ಲ. ಸಾವಿರಾರು ಸಾವಿರಾರು ಇಂತಹ ಘಟನೆಗಳು ನಮ್ಮ ಇತಿಹಾಸ ಪುಟದಲ್ಲಿ ತೆರೆದು ನಾವು ನೋಡಿದಾಗ ಗೊತ್ತಾಗ್ತದೆ. ಎಲ್ಲ ಸಂದರ್ಭದಲ್ಲೂ ನಾವು ಮೌನವನ್ನು ಮತ್ತು ಸರಿಯಾದ ಕ್ರಮ ಜರುಗಿಸದೇ ಇರುವುದರಿಂದ ಇಂಥ ಭಯೋತ್ಪಾದನೆ ಘಟನೆಗಳು ನಡೀತಾವಂತ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛಪಡ್ತೇನೆ. ಮೇಲೆ ಹಿಂದೂಸ್ತಾನಿ ಇತಿಹಾಸದ ಪುಟಗಳನ್ನು ತೆರೆದು ನೋಡಿದರೆ ಈ ಥರದ ಅನೇಕ ಭಯೋತ್ಪಾದಕ ಘಟನೆಗಳು ನಡೆದಿರುವುದು ನಮಗೆ ಗೊತ್ತಾಗ್ತದೆ. ಅಮಾಯಕ ಹಿಂದೂಗಳು ಪ್ರಾಣ ಕಳೆದುಕೊಂಡಿರುವುದು ಕೂಡ ನಮಗೆ ಗೊತ್ತಾಗ್ತದೆ. ಕ್ರಿಸ್ತಿ ಶಕ 712ರಿಂದ 725ರ ಸಂದರ್ಭದಲ್ಲಿ ಭಾರತದ ಮೇಲೆ ಅರಬರು ದಾಳಿ ಮಾಡ್ತಾರೆ, ಸಿಂಧದ ಪ್ರದೇಶದ ಮೇಲೆ. ಆವಾಗ ಅಲ್ಲಿ ದಾಹಿರ ಅಂತ ಒಬ್ಬ ಬ್ರಾಹ್ಮಣ ಅರಸನಾಗಿರ್ತಾನೆ, ಪತ್ನಿ ಮತ್ತು ಮಕ್ಕಳ ಜೊತೆ ಬದುಕ್ತಿರೋಂಥ ಒಂದು ವ್ಯಕ್ತಿ. ಯಾವುದೇ ತಪ್ಪು ಮಾಡದೇ ಇರುವಂತಹ ದಾಹಿರನ ಮೇಲೆ ಈ ಕಾಸಿಂ ದಾಳಿ ಮಾಡಿ ದಾಹಿರನನ್ನು ಕೊಂದು ಅವನ ಪತ್ನಿಯನ್ನು ಮತ್ತು ಮಕ್ಕಳನ್ನು ಅಪಹರಿಸ್ತಾನೆ. ಅವನ ಪತ್ನಿ ಲಾಡ್ಲಿಯನ್ನು ತಾನು ವಿವಾಹವಾದರೆ ಅವರ ಮಕ್ಕಳಾದಂಥ ಸೂರ್ಯದೇವಿ ಮತ್ತು ಪರಿಮಳ ದೇವಿಯನ್ನು ತನ್ನ ಮಾವ ಹಜ್ಜಾಜನಿಗೆ ಕಾಣಿಕೆಯಾಗಿ ಕೊಡ್ತಾನೆ. ಅಲ್ಲಿಂದಲೇ ಈ ದೇಶದಲ್ಲಿ ಈ ಧಾರ್ಮಿಕ ಭಯೋತ್ಪಾದನೆ ಪ್ರಾರಂಭ ಆಗಿರುವಂಥದ್ದು, ಹಿಂದೂಗಳು ತೊಂದರೆಗೆ ಒಳಗಾಗಲಿಕ್ಕೆ ಪ್ರಾರಂಭ ಆಗಿರುವಂಥದ್ದು. ನಂತರ ದೆಹಲಿ ಸುಲ್ತಾನರ ಇತಿಹಾಸವನ್ನು ನಾವು ನೋಡ್ತೇವೆ. ಕುತುಬುದ್ದೀನ್ ಐಬಕ್ ದೆಹಲಿಯಲ್ಲಿ ಕುತುಬ್ ಮಿನಾರ್ ಕಟ್ಟಿಸಿದ ಅಂತ ನಾವು ಕೇಳ್ತೇವೆ. ಅಲ್ಲಿರುವಂಥ ಜೈನ ಮಂದಿರ, ಅಲ್ಲಿರುವಂಥ ವೈಷ್ಣವ ಮಂದಿರವನ್ನು ಕೆಡವಿ ಅದರ ಅವಶೇಷಗಳನ್ನೇ ತಗೊಂಡು ಕಟ್ಟಿಸಿರುವಂಥದ್ದು ಇದೊಂದು ಸಾಂಸ್ಕೃತಿಕ ದಾಳಿ, ಧಾರ್ಮಿಕ ದಾಳಿ ಅಂತ ನಾವು ಗುರುತಿಸ್ಬೋದು. ಆಗಲೂ ನಮ್ಮ ಜನ ನಾವು ಸುಮ್ಕುತ್ತೇವೆ. ಮುಂದೆ ಮತಾಂಧ ಕಾಮಾಂಧನಾದಂತಹ ಅಲಾವುದ್ದೀನ್ ಖಿಲ್ಜಿ ಏನೂ ತಪ್ಪದ ಮಾಡದೇ ಇರುವಂಥ ಚಿತ್ತೋಡದ ರಾಣಿ ರಾಣಿ ಪದ್ಮಿನಿ ಮೇಲೆ ಕಣ್ಣು ಹಾಕಿ ದಾಳಿ ಮಾಡ್ತಾನೆ. ಆಕೆಯ ಗಂಡ ರಾಣಾ ರತನ್ ಸಿಂಗನನ್ನು ಯುದ್ಧದಲ್ಲಿ ಸೋಲಿಸಿ ಕೊಲ್ಲಲಾಗ್ತದೆ. ಅತ್ಯಾಚಾರಕ್ಕೆ ಒಳಗಾಗುವುದನ್ನು ತಪ್ಪಿಸಲಿಕ್ಕೆ ರಾಣಿ ಪದ್ಮಿನಿ ತನ್ನ ಸಖಿಯರೊಂದಿಗೆ ಸುಮಾರು 2000 ಜನ ಹೆಣ್ಣು ಮಕ್ಕಳು ಈ ಜೋಹಾರನ್ನು ಅಗ್ನಿಯಲ್ಲಿ ತಮ್ಮ ದೇಹವನ್ನು ಪ್ರವೇಶ ಮಾಡುವುದರ ಮುಖಾಂತರ ಜೋಹಾರ್ ಆಚರಿಸುವ ಮೂಲಕ ಪ್ರಾಣತ್ಯಾಗ ಮಾಡ್ತಾರೆ. ಯಾವ ತಪ್ಪು ಪದ್ಮಿನಿ ಮಾಡಿದ್ಲು ಹೇಳಿ ನೋಡೋಣ. ಹಾಗೂ ಕೂಡ ವೀರರು ಶೂರರು ಆದಂತಹ ಈ ರಜಪೂತರು ಒಕ್ಕಟ್ಟಾಗಿ ಅಲಾವುದ್ದೀನ್ ಖಿಲ್ಜಿಯನ್ನು ಎದುರಿಸಲೇ ಇಲ್ಲ. ನಂತರ ಅಲಾವುದ್ದೀನ್ ಖಿಲ್ಜಿಯ ಮಗ ಕುತುಬುದ್ದೀನ್ ಮುಬಾರಕ್ ಅನ್ನೋನು ಯಾದವ ದೊರೆ ಹರಪಾಲನನ್ನು ಸೋಲಿಸಿ ಸೆರೆ ಸಿಕ್ಕಾಗ ಜೀವಂತವಾಗಿ ಅವನ ಚರ್ಮವನ್ನು ಸುಲಿತಾನೆ, ಕೊಲ್ತಾನೆ. ನೋಡಿ, ಯಾವ ತಪ್ಪು ಮಾಡದೇ ಇರುವಂಥ ಹರಪಾಲ ಜೀವಂತವಾಗಿ ಚರ್ಮ ಸುಲಿಸ್ಕೋಬೇಕಾಗ್ತದೆ. ಇದು ಇತಿಹಾಸದಲ್ಲಿ ನಡೆದಂತಹ ಘಟನೆ ಆತ್ಮೀಯರೇ. ಇಂತಹ ಘಟನೆಗಳು ನಿಮಗೆ ಇಡೀ ಇತಿಹಾಸದ ಪುಟದುದ್ದಕ್ಕೂ ನಿಮಗೆ ನೋಡಲಿಕ್ಕೆ ಸಿಗ್ತಾವೆ ಅಂತನ್ನುವಂಥದ್ದು. ಇನ್ನು ಗಜನಿ ಮೊಹಮ್ಮದನ ಕಾಲದಲ್ಲಿ ಅದೆಷ್ಟು ದಾಳಿಗಳು. ಗಜನಿ ಗೋರಿ ಮೊಹಮ್ಮದರ ಕಾಲದಲ್ಲಿ 17 ಬಾರಿ ದಾಳಿ ಮಾಡಿದ ಅಂತ ಹೆಮ್ಮೆಯಿಂದ ಹೇಳ್ಕೋತೇವೆ. 17 ಬಾರಿ ದಾಳಿ ಮಾಡಿದಾಗ ಏನೇನು ಅನ್ಯಾಯ ಆಯಿತು, ಅದೆಷ್ಟು ಜನ ಹಿಂದೂಗಳು ಪ್ರಾಣ ಕಳೆದುಕೊಂಡರು ಅನ್ನೋದರ ಕಲ್ಪನೆಯೇ ನಮಗೆ ಬರುವುದಿಲ್ಲ ಅಂತನ್ನುವಂಥದ್ದು. ಅನೇಕ ದೇವಾಲಯಗಳನ್ನು ಲೂಟಿ ಮಾಡ್ತಾರೆ ಅವರು. ಪಂಜಾಬ್ ವಾಯುವ್ಯ ಪ್ರಾಂತದಲ್ಲಿನ ಜೈಪಾಲನನ್ನು ಸೋಲಿಸಿ ಅಲ್ಲಿ ಅನೇಕ ದೇವಾಲಯಗಳನ್ನು ನಾಶ ಮಾಡ್ತಾರೆ. ಅವನ ಮೊಮ್ಮಗನನ್ನು ಇಸ್ಲಾಮಕ್ಕೆ ಮತಾಂತರಗೊಳಿಸಲಾಗ್ತದೆ. ಇನ್ನು ಗಜನಿ ಮಹಮ್ಮದ್ ನಾಗರಕೋಟೆ ದೇವಾಲಯ ಮೇಲೆ ದಾಳಿ ಮಾಡ್ತಾನೆ, ಅಲ್ಲಿ ಧ್ವಂಸಗೊಳಿಸ್ತಾನೆ. ಥಾನೇಶ್ವರ ದೇವಸ್ಥಾನಗಳನ್ನು ದಾಳಿ ಮಾಡಿ ಧ್ವಂಸಗೊಳಿಸಲಾಗ್ತದೆ. ಮುಂದೆ ಮಥುರೆ ಮೇಲೆ ದಾಳಿ ಮಾಡಿ 1018ರಲ್ಲಿ ಅಲ್ಲಿ ಅನೇಕ ದೇವಾಲಯಗಳನ್ನು ನಾಶ ಮಾಡಿದ್ದು ನಮ್ಮ ಇತಿಹಾಸ ಪುಟಗಳು ಹೇಳ್ತವೆ. ಮುಂದೆ 1024ರಲ್ಲಿ ಗುಜರಾತಿನ ಕಾಥೇವಾಡದ ಹತ್ತಿರ ಇರುವಂಥ ಸೋಮನಾಥ ದೇವಾಲಯ ಮೇಲೆ ದಾಳಿ, 16ನೇ ದಾಳಿ ಅದು. ಅಲ್ಲಿ ದೇವಾಲಯಗಳನ್ನು ನಾಶ ಮಾಡಿ ಅಲ್ಲಿ ಬಂಗಾರದ ಸರಪಳಿ ಮತ್ತು ಗಂಟೆಯನ್ನು ಲೂಟಿ ಮಾಡಲಾಗ್ತದೆ, ದೇವಾಲಯ ಧ್ವಂಸ ಮಾಡಲಾಗ್ತದೆ. 500ಕ್ಕೂ ಹೆಚ್ಚು ಹಿಂದೂಗಳನ್ನು ಅಲ್ಲಿ ಕೊಲ್ಲಲಾಗ್ತದೆ ಅಂತನ್ನುವಂಥದ್ದು. ಜೊತೆಗೆ 1191ರಲ್ಲಿ ಗೋರಿ ಮಹಮ್ಮದ್ ಭಾರತದ ದೊರೆ ಪೃಥ್ವಿರಾಜ್ ಚೌಹಾಣ್ ಜೊತೆ ಯುದ್ಧ ಮಾಡಿ ಸೋತಿರ್ತಾನೆ. ನಮ್ಮ ಪೃಥ್ವಿರಾಜ್ ಚೌಹಾಣ್ ಅವನನ್ನು ಕ್ಷಮಿಸಿಬಿಡ್ತಾನೆ. ಮುಂದೆ 1192ರಲ್ಲಿ ನಡೆದ ಎರಡನೇ ತರಾನ್ ಯುದ್ಧದಲ್ಲಿ ಪೃಥ್ವಿರಾಜ್ ಚೌಹಾಣ್ ಸೋಲ್ತಾನೆ, ಗೋರಿ ಮಹಮ್ಮದ್ ಗೆಲ್ತಾನೆ. ಆದರೆ ಆತ ಕ್ಷಮಿಸಲಿಲ್ಲ. ಗೋರಿ ಮಹಮ್ಮದನ ಕಣ್ಣು ತೆಗೆದು ಆತನನ್ನು ಇಂದಿನ ಅಫ್ಘಾನಿಸ್ತಾನದಲ್ಲಿ ಕೊಲ್ಲಲಾಗ್ತದೆ ಕಣ್ಣು ತೆಗೆದು. ಇಂಥ ಎಲ್ಲ ಅನೇಕ ಘಟನೆಗಳು ನಮ್ಮ ಇತಿಹಾಸ ಪುಟದಲ್ಲಿ ಇನ್ನೂ ಸ್ಪಷ್ಟವಾಗಿ ಹೇಳಬೇಕಾಗಿತ್ತು, ಯಾವ ರೀತಿ ಈ ಹಿಂದೂಗಳ ಮೇಲೆ ಅನ್ಯಾಯ ಆಗಿದೆ ಅಂತನ್ನುವಂಥದ್ದು. ಅದೇ ರೀತಿ ದಕ್ಷಿಣ ಭಾರತದ ದಂಡಯಾತ್ರೆಗಳನ್ನು ಅಲಾವುದ್ದೀನ್ ಖಿಲ್ಜಿ ಮಲ್ಲಿಕಾಪುರ ಅನ್ನುವಂತಹವನ ನೇತೃತ್ವದಲ್ಲಿ ಮಾಡಿದಾಗ ದೇವಗಿರಿ ಮೇಲೆ ಮತ್ತು ಹೊಯ್ಸಳರ ಮೇಲೆ, ಪಾಂಡ್ಯರ ಮೇಲೆ, ಕಾಕತೀಯರ ಮೇಲೆ ಅನೇಕ ದಾಳಿಗಳಾಗಿ, ಕೊಲೆ ಸುಲಿಗೆಗಳಾಗಿ ಸಾವಿರಾರು ದೇವಸ್ಥಾನಗಳು ಹಾಳಾಗಿರೋದು ನಮ್ಮ ಇತಿಹಾಸ ಪುಟದಿಂದ ನಮಗೆ ಗೊತ್ತಾಗ್ತದೆ. ಅದೇ ರೀತಿ 1297ರಲ್ಲಿ ಅಲಾವುದ್ದೀನ್ ಖಿಲ್ಜಿ ಗುಜರಾತದ ಮೇಲೆ ದಾಳಿ ಮಾಡಿ ಕರ್ಣದೇವನ ಹೆಂಡತಿಯನ್ನು ಕಮಲಾದೇವಿಯನ್ನು ಆತ ತನ್ನ ಅಂತಃಪುರಕ್ಕೆ ಸೇರಿಸ್ಕೋತಾನೆ ಅನ್ನೋದನ್ನು ನಾವು ಇತಿಹಾಸದಲ್ಲಿ ಓದಿದ್ದೇವೆ. ಫಿರೋಜ್ ಶಹಾ ತುಘಲಕ್ ಅನ್ನುವಂಥ ಒಬ್ಬ ಮತಾಂಧ ಒರಿಸ್ಸಾದ ಪುರಿ ಜಗನ್ನಾಥ ದೇವಾಲಯವನ್ನು ನಾಶ ಮಾಡಿ ವಿಗ್ರಹಗಳನ್ನು ಸಮುದ್ರಕ್ಕೆ ಎಸೆತಾನೆ. ನೋಡಿ, ವಿಗ್ರಹದಲ್ಲಿ ನಂಬಿಕೆ ಇಲ್ಲ ಅಂದರೆ ಬಿಟ್ಟು ಬಿಡಬೇಕು. ಯಾರಿಗೆ ನಂಬಿಕೆ ಅದೋ ಅವರು ಪೂಜೆ ಮಾಡ್ತಾರೆ. ನಮಗೆ ನಂಬಿಕೆ ಇಲ್ಲ, ಬೇರೆಯವರು ಪೂಜೆ ಮಾಡಬಾರ್ದು, ಇದು ಯಾವ ನ್ಯಾಯ? ಜಗತ್ಪ್ರಸಿದ್ಧವಾದಂಥ ಪುರಿ ಜಗನ್ನಾಥ ದೇವಾಲಯದ ದೇವರುಗಳನ್ನು ನದಿಗೆ ಎಸಿತಾನೆ. ನಗರಕೋಟೆಯ ಜ್ವಾಲಾಮುಖಿ ದೇವಾಲಯವನ್ನು ನಾಶಗೊಳಿಸಲಾಗ್ತದೆ. ಹಿಂದೂಗಳ ಮೇಲೆ ಜಿಜಿಯಾ ಕಂದಾಯವನ್ನು ಹೇರ್ತಾರೆ. ಇದೇ ದೇಶಕ್ಕೆ ದಾಳಿ ಮಾಡಲಿಕ್ಕೆ ಬಂದು ಈ ದೇಶದ ಮೂಲ ನಿವಾಸಿಗಳಂಥ ಹಿಂದೂಗಳ ಮೇಲೇ ಜಿಜಿಯಾ ತೆಲೆಗಂದಾಯ ಕಟ್ಟಿರುವಂಥದ್ದು. ಸಿಕಂದರ್ ಲೋಧಿ ಅಂತ ಬರ್ತಾನೆ ಅವನು. ಲಾತೂರ್, ಉದಯಗಿರಿ, ಮಾಂಡ್ರೇಲ್ ಮುಂತಾದ ಸ್ಥಳಗಳಲ್ಲಿ ಹಿಂದೂ ದೇವಾಲಯಗಳನ್ನು ನಾಶ ಮಾಡಲಾಗ್ತದೆ. ಮತ್ತು ಪವಿತ್ರ ನದಿಯ ಯಮುನಾ ನದಿ ಸ್ನಾನವನ್ನು ಹಿಂದೂಗಳು ಮಾಡಬಾರ್ದಂತ ಆಜ್ಞೆ ಮಾಡ್ತಾರೆ.
ಯಾಕೆ ಹಿಂದೂಗಳು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಬಾರದು? ಇದನ್ನು ಕೂಡ ತಮ್ಮ ಆಜ್ಞೆಗೆ ಒಳಪಡಿಸ್ತಾರೆ ಅಂತನ್ನುವಂಥದ್ದು. ಅನೇಕ ಧಾರ್ಮಿಕ ಮುಖಂಡರು, ದರ್ಗಾದ ಮೌಲ್ಯಗಳು ಹಿಂದೂ ವಿರೋಧಿಯಾಗಿ ಜನರನ್ನು ಪ್ರಚೋದಿಸಿದಂಥ ಉದಾಹರಣೆಗಳು ನಮಗೆ ಸಿಗ್ತವೆ. ಬಾಬರ್ನ ಕಾಲದಲ್ಲಿ ಭಾರತದ ಶ್ರೇಷ್ಠ ದೊರೆ ಮರ್ಯಾದ ಪುರುಷೋತ್ತಮ ರಾಮನಿಗಾಗಿ ಕಟ್ಟಿಸಿರುವಂಥ ಅಯೋಧ್ಯೆ ದೇವಾಲಯವನ್ನು ಬಾಬರ್ನ ಸೈನ್ಯಾಧಿಕಾರಿ ಮೀರ್ ಬಾಕಿ ಕೆಡವಿ ಅಲ್ಲಿ ಬಾಬರಿ ಮಸೀದಿಯನ್ನು ನಿರ್ಮಾಣ ಮಾಡಿದ್ದು ನಮಗೆಲ್ಲ ಗೊತ್ತಿರುವಂತಹ ವಿಚಾರ ಆತ್ಮೀಯರೇ. ಹೀಗೆ ಈ ದೇಶವನ್ನು ದರುಲ್ ಇಸ್ಲಾಂ ಮಾಡಬೇಕು, ಇಸ್ಲಾಮಿಕ್ ಜಗತ್ತನ್ನು ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಅನೇಕ ಹಿಂದೂಗಳನ್ನು ಕೊಲ್ಲಾಗ್ತದೆ. ಅಕ್ಬರ್ನ ಕಾಲದಲ್ಲಿನ ದಾಳಿಗಳಾಗಲಿ, ಜಹಾಂಗೀರು, ಶಹಜಾನು, ಔರಂಗಜೇಬನ ಕಾಲದಲ್ಲಿ ಅದೆಷ್ಟು ಹಿಂದೂಗಳು. ಜಹಾಂಗೀರ್ನ ಕಾಲದಲ್ಲಿ ಸಿಖ್ ಧರ್ಮ ಗುರುವನ್ನು ಕೊಲ್ಲಾಗ್ತದೆ, ಶಹಜಾನ್ ಕಾಲದಲ್ಲಿ ಸಿಖ್ ಧರ್ಮ ಗುರುವನ್ನು ಕೊಲ್ಲಾಗ್ತದೆ, ಔರಂಗಜೇಬನ ಕಾಲದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ರ ಸಂಭಾಜಿ ಮಹಾರಾಜರನ್ನು ಅತ್ಯಂತ ಚಿತ್ರಹಿಂಸೆ ಕೊಟ್ಟು ಕೊಂದಿದ್ದು ನಮಗೆಲ್ಲ ಗೊತ್ತಿರುವಂತಹ ವಿಚಾರ. ಈ ರೀತಿ ಹಿಂದೂಗಳ ಮೇಲೆ ನಿರಂತರವಾದಂತಹ ದಾಳಿಗಳು ನಡೀತಾನೇ ಬಂದಿವೆ. ಯಾವ ಕಾಲದಲ್ಲಿಯೂ ಸಮರ್ಥವಾಗಿ ಅದನ್ನು ಎದುರಿಸಿ ಮೂಲ ಹಂತದಲ್ಲೇ ಮಟ್ಟ ಹಾಕುವಂಥ ಕೆಲಸ ನಡೆದಿಲ್ಲ. ಅದೇ ಕಾರಣಕ್ಕಾಗಿ ನಡೀತವೆ. ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ, ಸ್ವಾತಂತ್ರ್ಯ ನಂತರ ವಿಭಜನೆ ಸಂದರ್ಭದಲ್ಲಿ ಸಾವಿರಾರು ಹಿಂದೂ ಮುಸ್ಲಿಮರು ಪ್ರಾಣವನ್ನು ಕಳ್ಕೋಬೇಕಾಗ್ತದೆ. ನಂತರ ನಡೆದಂತಹ ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ಅನೇಕ ಜನ ಪ್ರಾಣ ಕಳ್ಕೊಂಡ್ರು. ಆ ನಂತರ ಕಾರ್ಗಿಲ್ಲು, ಈ ಪಹಲ್ಗಾಮದ ಈ ದುರಂತ, ಇವನ್ನೆಲ್ಲ ನೋಡಿದಾಗ ಅದೆಷ್ಟು ಅಮಾಯಕರು ಯಾವುದೇ ತಪ್ಪು ಮಾಡದೆ ಪ್ರಾಣವನ್ನು ಕಳ್ಕೋಬೇಕಾದಂಥ ಪರಿಸ್ಥಿತಿ ಬಂದಿರೋದು ಬಹಳ ಶೋಚನೀಯ ಸಂಗತಿ. ಒಂದು ತುಂಬ ನೋವಿನ ಸಂಗತಿ ಏನಂತಂದರೆ, ಜಗತ್ತಿನ ಅತಿ ದೊಡ್ಡ ಜನಸಂಖ್ಯೆ ಆಗಿರುವಂಥ ಭಾರತ ಅತಿ ದೊಡ್ಡ ಸೈನ್ಯ ವ್ಯವಸ್ಥೆಯನ್ನು ಹೊಂದಿದೆ, ರಕ್ಷಣಾ ವ್ಯವಸ್ಥೆ ಇದೆ, ಗುಪ್ತಚಾರ ಇಲಾಖೆ ಇದೆ, ಪೊಲೀಸ್ ಇಲಾಖೆ ಇದೆ, ಮಾಧ್ಯಮಗಳಿದ್ದಾವೆ. ಈ ಎಲ್ಲ ವ್ಯವಸ್ಥೆಗಳು ಇದ್ದಾಗೂ ಕೂಡ ಭಯೋತ್ಪಾದಕರು ಅದು ಹೇಗೆ ಪಾಕಿಸ್ತಾನದಿಂದ ಭಾರತಕ್ಕೆ ಬರ್ತಾರೆ, ಅದು ಹೇಗೆ ಅಮಾಯಕ ಜನರ ಮೇಲೆ ದಾಳಿ ಮಾಡಿ ಕೊಲ್ತಾರೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ನಾವು ಕೆಲವು ವರ್ಷಗಳ ಹಿಂದೆ ಮುಂಬೈನ ಹೋಟೆಲ್ ತಾಜದ ಮೇಲೆ ದಾಳಿ ಮಾಡಿದ್ದನ್ನು ತಾವೆಲ್ಲ ಗಮನಿಸಿದ್ದೀರಿ. 10 ಜನ ಭಯೋತ್ಪಾದಕರು ಪಾಕಿಸ್ತಾನದವರು ನದಿ ಮುಖಾಂತರ ಬಂದು ಹೋಟೆಲ್ ತಾಜಕ್ಕೆ ಬಂದು 150ಕ್ಕಿಂತ ಹೆಚ್ಚು ಜನ ಅಮಾಯಕರನ್ನು ಗುಂಡಿಕ್ಕಿ, ಮನಸ್ಸೋ ಇಚ್ಛೆ ಗುಂಡಿಕ್ಕಿ ಕೊಲ್ತಾರೆ. ಯಾವುದೇ ಕಾರಣ, ಉದ್ದೇಶ, ಹಿನ್ನೆಲೆ ಇರಲಿಲ್ಲ. ಏನು ಅವರ ಮುಖ್ಯ ಉದ್ದೇಶನೇ ಗೊತ್ತಾಗ್ತಾ ಇಲ್ಲ. ಅದೇನೇ ಇದ್ರೂ ಅಮಾಯಕರ ಪ್ರಾಣ ಕಳ್ಕೊತಾರೆ ಅನ್ನೋದೇ ನೋವಿನ ಸಂಗತಿ.
ಈ ಪೆಹಲ್ಗಾಮದ ಘಟನೆ ಸುಮಾರು 26, 27 ಜನ ಯಾವುದೇ ತಪ್ಪು ಮಾಡಲಾರ್ದೆ ಪ್ರಾಣ ತೆತ್ತಿರುವುದು ಇಡೀ ದೇಶ ನೋವಿನ ಸಂದರ್ಭದಲ್ಲಿ ಇದೆ. ಈಗ ಈ ದೇಶಕ್ಕೆ ಅತ್ಯಂತ ಸಮರ್ಥವಾದಂತಹ ಪ್ರಧಾನಿ ನರೇಂದ್ರ ಮೋದಿಜಿಯವರಿದ್ದಾರೆ. ಅಷ್ಟೇ ಸಮರ್ಥವಾದಂತಹ ಗೃಹ ಮಂತ್ರಿಗಳು ಕೂಡ ನಮ್ಮ ದೇಶಕ್ಕೆ ಅಮಿತ್ ಶಹಾ ಇದ್ದಾರೆ, ರಾಜನಾಥ್ ಸಿಂಗ್ರಿದ್ದಾರೆ, ಅಜಿತ್ ದೋವಲ್ನಂತಹ ರಕ್ಷಣಾ ಸಲಹೆಗಾರರಿದ್ದಾರೆ, ದೊಡ್ಡ ಸೈನ್ಯ ಇದೆ. ಇವೆಲ್ಲ ಇದ್ದಾಗ್ಯೂ ಕೂಡ ಅದನ್ನು ಅತ್ಯಂತ ಸಮರ್ಥವಾಗಿ ಈ ಬಾರಿ ನಿಭಾಯಿಸಬೇಕು ಮತ್ತು ಈ ಭಯೋತ್ಪಾದನೆಯನ್ನು ಮೂಲ ಹಂತದಲ್ಲಿಯೇ ಅದನ್ನು ಸರ್ವನಾಶ ಮಾಡಿ ಯಾವುದೇ ಸಂದರ್ಭದಲ್ಲಿ ಬೇರೆ ಯಾವ ದೇಶದವರು ಭಾರತೀಯರ ಮೇಲೆ, ಅದರಾಗ ವಿಶೇಷವಾಗಿ ಹಿಂದೂಗಳ ಮೇಲೆ ದಾಳಿ ಮಾಡದಂತೆ ನೋಡ್ಕೋಬೇಕಾದ ಬಹುದೊಡ್ಡ ಜವಾಬ್ದಾರಿ ಇಂದಿನ ಸರ್ಕಾರದ ಮೇಲಿದೆ. ಜನ ಕೂಡ ಅದೇ ನಿರೀಕ್ಷೆ ಮಾಡ್ತಾರೆ, ಮುಂದೆ ಈ ಥರದ ದಾಳಿಗಳು ಆಗಬಾರ್ದು ಅಂತನ್ನುವಂಥದ್ದು. ಭಯೋತ್ಪಾದಕರನ್ನು ಹುಡುಕಿ ಅವ್ರು ಎಲ್ಲೇ ಇದ್ರೂ ಅವರಿಗೆ ಕಠಿಣಾತಿ ಕಠಿಣ ಶಿಕ್ಷೆಯನ್ನು ಕೊಡಬೇಕಂತ ಇಡೀ ಜಿಲ್ಲೆ, ರಾಜ್ಯದ, ದೇಶದ, ಜಗತ್ತಿನ ಈ ಘಟನೆಯಿಂದ ನೊಂದವರ ಪರವಾಗಿ ನಾನು ಈ ದೇಶದ ಪ್ರಧಾನಿ ಅವರಲ್ಲಿ ವಿನಂತಿಸ್ಕೋತೇನೆ. ಈ ಹಿಂದೂಗಳ ಮೇಲಿನ ಭಯೋತ್ಪಾದಕ ದಾಳಿ ಮತ್ತು ಕೊಲೆ ಸುಲಿಗೆಗಳು ನಿಲ್ಲುವಂತಾಗಲಿ ಅಂತ ಆಶಿಸ್ತೇನೆ. ಜೈ ಹಿಂದೂಸ್ತಾನ್. ನಮಸ್ಕಾರ.